ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಯುಗಳ ಗೀತೆ ಎಂಬ ಮೂವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಗೋಪ್ಯ ಕೃಷ್ಣೇ ವನಯ್ಯಾತೆ ತಮನುರುದ್ರ ಚೇತ ತಮನುದ್ರುತ ಚೇತಸಃ ಕೃಷ್ಣಲೀಲಾ ಪ್ರಗಾಯಂತ್ಯೋ ನಿನ್ಯುರ್ದುಃಖೇನ ವಾಸರಾಂ. ಪರೀಕ್ಷಿತನೇ, ಭಗವಾನ್ ಶ್ರೀಕೃಷ್ಣನು ಅನುದಿನವೂ ಹಸುಗಳನ್ನು ಮೇಯಿಸಲು ಬೆಳಗಾದೊಡನೆಯೇ ಅರಣ್ಯಕ್ಕೆ ಹೋಗುತ್ತಿದ್ದನು. ಗೋಪಿಕಾ ಸ್ತ್ರೀಯರ ಮನಸ್ಸು ಅವನ ಜೊತೆಯಲ್ಲೇ ಹೋಗಿಬಿಡುತ್ತಿದ್ದಿತು. ಅವರು ಯಾವಾಗಲೂ ಶ್ರೀಕೃಷ್ಣನನ್ನೇ ಚಿಂತಿಸುತ್ತಿದ್ದರು. ಶ್ರೀಕೃಷ್ಣನ ಲೀಲಾ ಪ್ರಸಂಗಗಳನ್ನೇ ಯಾವಾಗಲೂ ಹಾಡುತ್ತಿದ್ದರು. ಹೀಗೆ ಅವರು ಹಗಲನ್ನು ಬಹಳ ಕಷ್ಟದಿಂದ ಕಳೆಯುತ್ತಿದ್ದರು. ಹಾಗೆ ವಿರಹತಪ್ತರಾದ ಗೋಪಿಯರು ಒಂದೆಡೆಯಲ್ಲಿ ಸೇರಿ ಪರಸ್ಪರ ಮಾತನಾಡಿಕೊಳ್ಳುತ್ತಿದ್ದರು. ಒಬ್ಬ ಗೋಪಿಯು ಹೇಳುತ್ತಾಳೆ, ಸಖಿಯರೇ, ನಮ್ಮ ಮುಕುಂದನು ಕೊಳಲು ಹಿಡಿದು ಎಡತೋಳನ್ನು ಎಡ ಕೆನ್ನೆಗೆ ತಾಕಿಸಿ ಕೊಳಲನ್ನು ತುಟಿಗೆ ತಗುಲಿಸಿ ಆರೋಹಣ ಅವರೋಹಣ ಮಾರ್ಗವನ್ನು ಅನುಸರಿಸಿ ಹುಬ್ಬನ್ನು ಹಾರಿಸುತ್ತಾ ಮೃದುವಾದ ಬೆರಳುಗಳ ಚಾಲನೆಯಿಂದ ಕೊಳಲನ್ನು ನುಡಿಸುವನು. ವಿಮಾನ ಸಂಚಾರಿಗಳಾದ ಸಿದ್ಧಸ್ತ್ರೀಯರು ತಮ್ಮ ಪತಿಗಳೊಡನೆ ಕರ್ಣಾನಂದಕರವಾದ ಆ ವೇಣುನಾದವನ್ನು ಕೇಳಿ ಅಚ್ಚರಿಗೊಳ್ಳುವರು. ಅಷ್ಟು ಮಾತ್ರವಲ್ಲ, ವೇಣುಗಾನವನ್ನು ಕೇಳಿ ಮನ್ಮಥನ ಬಾಣಗಳ ಲಕ್ಷ್ಯಕ್ಕೆ ಮನಸ್ಸನ್ನೊಡ್ಡಿದ ಅವರು ಲಜ್ಜೆಗೊಳ್ಳುವರು. ವೇಣುಗಾನ ಶ್ರವಣದಿಂದ ಮೈಮರೆತ ಅವರಿಗೆ ಸೀರೆಯ ಉಡಿಗಂಟು ಬಿಚ್ಚಿ ಹೋಗಿರುವುದು ತಿಳಿಯುವುದಿಲ್ಲ. ಹೀಗೆ ನಮ್ಮ ಇನಿಯನ ವೇಣುಗಾನವು ನಮ್ಮನ್ನು ಮಾತ್ರವೇ ಅಲ್ಲದೆ ಆಕಾಶ ಸಂಚಾರಿಗಳಾದ ದೇವತೆಗಳನ್ನು ವಿಮೋಹಗೊಳಿಸುವುದಾಗಿದೆ. ಮತ್ತೊಬ್ಬ ಗೋಪಿಯು ಹೇಳುತ್ತಾಳೆ, ಸಖಿಯರೇ, ನಾನು ಮತ್ತೊಂದು ಆಶ್ಚರ್ಯಕರವಾದ ವಿಚಾರವನ್ನು ಹೇಳುವೆನು, ಕೇಳಿರಿ. ಮುತ್ತಿನ ಹಾರದಂತೆ ಶುಭ್ರವಾದ ನಗೆಯುಳ್ಳ ವಕ್ಷಸ್ಥಳದಲ್ಲಿ ಮಿಂಚಿನಂತೆ ಹೊಳೆಯುವ ಲಕ್ಷ್ಮೀದೇವಿಯನ್ನು ಹೊಂದಿರುವ ಆರ್ತರಾದ ಭಕ್ತ ಜನರಿಗೆ ಸುಖವನ್ನುಂಟು ಮಾಡುವ ನಂದಗೋಪನ ಮಗನಾದ ನಮ್ಮ ಪ್ರಿಯಕರನಾದ ಶ್ರೀಕೃಷ್ಣನು ಕೊಳಲು ನುಡಿಸಲು ಪ್ರಾರಂಭಿಸಿದೊಡನೆಯೇ ಗುಂಪು ಗುಂಪಾಗಿ ಹುಲ್ಲು ಮೇಯುತ್ತಿರುವ ಗೋಕುಲದ ಎತ್ತುಗಳು, ಮೃಗಗಳು, ಹಸುಗಳು ಆ ಗಾನ ಶ್ರವಣದಿಂದ ಮೈಮರೆತು ಮೇಯುವುದನ್ನು ಹಾಗೆಯೇ ನಿಲ್ಲಿಸಿಬಿಡುತ್ತವೆ. ಹಲ್ಲುಗಳಲ್ಲಿ ಕಚ್ಚಿಕೊಂಡಿರುವ ಹುಲ್ಲನ್ನು ಉಗಿಯುವುದು ಇಲ್ಲ, ನುಂಗುವುದು ಇಲ್ಲ. ಕಿವಿಗಳನ್ನು ಮೇಲಕ್ಕೆ ಮಾಡಿಕೊಂಡು ಕಿವಿಗಳ ಮೂಲಕವಾಗಿ ಗಾನ ಸುಧಾರಸವನ್ನು ಪಾನ ಮಾಡುತ್ತಿವೆಯೋ ಎಂಬಂತೆ ನಿಂತಿರುತ್ತವೆ. ನಿದ್ರೆ ಮಾಡುತ್ತಿರುವಂತೆಯೋ ಚಿತ್ರಪಟದಂತೆಯೋ ನಿಶ್ಚಲವಾಗಿ ನಿಂತಿರುತ್ತವೆ. ಮತ್ತೊಬ್ಬ ಗೋಪಿಯು ಹೇಳುತ್ತಾಳೆ, ಗೆಳತಿಯರೇ ಕೇಳಿರಿ, ಕೆಲವೊಮ್ಮೆ ನಮ್ಮ ಇನಿಯನು ನವಿಲು ಗರಿಗಳಿಂದಲೂ ಹೂವಿನ ಗೊಂಚಲುಗಳಿಂದಲೂ ಹರಿದಳವೆ ಮುಂತಾದ ಬಣ್ಣಗಳಿಂದಲೂ ಚಿಗುರೆಲೆಗಳಿಂದಲೂ ಶರೀರವನ್ನು ಸಿಂಗರಿಸಿಕೊಂಡು ಜಟ್ಟಿಯಂತೆ ಕಾಣುತ್ತಾ ಬಲರಾಮನ ಜೊತೆಯಲ್ಲಿ ಕೊಳಲನ್ನೂದುತ್ತಾ ಗೋಪಾಲಕರೊಡನೆ ಆಕಳುಗಳನ್ನು ಅವುಗಳ ಹೆಸರುಗಳನ್ನು ಹಿಡಿದು ಕೂಗುತ್ತಾನೆ.
ಆ ಸಮಯದಲ್ಲಿ ವೇಣುಗಾನದ ಮಾಧುರ್ಯವನ್ನು ಕೇಳಿದ ನದಿಗಳು ಸ್ತಂಭಿಸಿ ಬಿಡುತ್ತವೆ, ಮುಂದಕ್ಕೆ ಹರಿಯುವುದೇ ಇಲ್ಲ. ವಾಯುವು ನಮ್ಮ ಇನಿಯನ ಪಾದಧೂಳಿಯನ್ನು ತಂದು ನಮ್ಮ ಮೇಲೆ ಹಾಕುವನೆಂದು ಭಾವಿಸಿ ಅವು ಸ್ತಬ್ಧವಾಗಿ ನಿಂತಿರುತ್ತವೆ. ಆದರೆ ಆ ನದಿಗಳು ನಮ್ಮಂತೆಯೇ ಭಾಗ್ಯಹೀನವಾದವುಗಳು. ತೆರೆಗಳೆಂಬ ತೋಳುಗಳನ್ನು ನಾಲ್ಕಾರು ಬಾರಿ ಚಾಚಿದರೂ ಅವುಗಳಿಗೆ ಭಗವಂತನ ಪಾದಧೂಳಿಯು ಸಿಕ್ಕದೆ ಕಟ್ಟ ಕಡೆಗೆ ಪ್ರೇಮಾವೇಶದಿಂದ ತಟಸ್ಥವಾಗಿ ನಿಂತು ಬಿಡುತ್ತವೆ. ಮತ್ತೊಬ್ಬಳು ಹೇಳುತ್ತಾಳೆ, ಸಖಿಯರೇ ಕೇಳಿರಿ, ಯಾವ ರೀತಿಯಲ್ಲಿ ದೇವತೆಗಳು ಅನಂತವಾದ ಮತ್ತು ಅಚಿಂತ್ಯವಾದ ಐಶ್ವರ್ಯಕ್ಕೆ ಸ್ವಾಮಿಯಾದ ಶ್ರೀಮನ್ನಾರಾಯಣನ ಅಪಾರವಾದ ಶಕ್ತಿ ಸಾಮರ್ಥ್ಯಗಳನ್ನು ನಾನಾ ವಿಧವಾದ ರೀತಿಯಲ್ಲಿ ಗಾನ ಮಾಡುತ್ತಾರೆಯೋ ಹಾಗೆಯೇ ಗೋಪಾಲರು ಕಡು ಚೆಲುವನಾದ ಶ್ರೀಕೃಷ್ಣನ ಲೀಲಾಪ್ರಸಂಗಗಳನ್ನು ಗಾನ ಮಾಡುತ್ತಿರುತ್ತಾರೆ. ಅಚಿಂತ್ಯೈಶ್ವರ್ಯ ಸಂಪನ್ನನಾದ ಶ್ರೀಕೃಷ್ಣನು ವೃಂದಾವನದಲ್ಲಿ ಸಂಚರಿಸುವಾಗ ಕೊಳಲನ್ನೂದುತ್ತಾ ಗೋವರ್ಧನ ಪರ್ವತದ ತಪ್ಪಲಿನಲ್ಲಿ ಹುಲ್ಲು ಮೇಯುತ್ತಿರುವ ಹಸುಗಳ ಹೆಸರು ಹಿಡಿದು ಆಹ್ವಾನಿಸುತ್ತಾನೆ. ಆ ಸಮಯದಲ್ಲಿ ವೃಂದಾವನದಲ್ಲಿರುವ ಮರ ಗಿಡ ಬಳ್ಳಿಗಳು ಪುಷ್ಪಗಳಿಂದಲೂ ಫಲಗಳಿಂದಲೂ ಸಮೃದ್ಧವಾಗಿದ್ದು ಅವುಗಳ ಕೊಂಬೆಗಳು ಫಲಪುಷ್ಪಗಳ ಭಾರದಿಂದ ನೆಲದವರೆಗೂ ಬಗ್ಗಿದ್ದು ತಮ್ಮ ಹೃದಯ ಕಮಲದಲ್ಲಿರುವ ವ್ಯಾಪಕನಾದ ಶ್ರೀಕೃಷ್ಣನು ಇರುವನೆಂದು ಸೂಚಿಸುತ್ತಿರುವುದೋ ಎಂಬಂತೆ ಕಾಣುತ್ತವೆ. ತಮ್ಮಲ್ಲಿಯೂ ಶ್ರೀಕೃಷ್ಣನಿರುವನೆಂಬ ಭಾವನೆಯಿಂದ ಆ ವೃಕ್ಷಗಳು ಪ್ರಹೃಷ್ಟವಾದ ಶರೀರವನ್ನು ಹೊಂದಿ ರೋಮಾಂಚನವಾದಂತೆ ಮಕರಂದದ ಧಾರೆಯನ್ನು ಸುರಿಸುತ್ತವೆ. ಮತ್ತೊಬ್ಬ ಗೋಪಿಯು ಹೇಳುತ್ತಾಳೆ, ಸಖಿಯರೇ, ನಮ್ಮ ಇನಿಯನ ಹಣೆಯಲ್ಲಿ ನೋಡಲು ಬಲು ಸೊಗಸಾದ ಕಸ್ತೂರಿ ತಿಲಕವಿದೆ. ಕಂಠದಲ್ಲಿ ತುಳಸಿ ದಳದಿಂದ ಕೂಡಿದ ವನಮಾಲೆ ಇದೆ. ಆತನು ಅಂಗಾಂಗಗಳಿಗೂ ಗಂಧವನ್ನು ಲೇಪಿಸಿಕೊಂಡಿದ್ದಾನೆ. ಇವುಗಳ ಸುಗಂಧವನ್ನು ಆಘ್ರಾಣಿಸಿ ಮದಿಸಿದ ದುಂಬಿಗಳು ಹಾಡುತ್ತವೆ. ಕಿವಿಗಳಿಗಿಂಪಾದ ದುಂಬಿಗಳ ಗಾನವನ್ನು ಆಲಿಸುತ್ತಾ ಶ್ರೀಕೃಷ್ಣನು ದುಂಬಿಗಳ ಝೇಂಕಾರದ ಹಿನ್ನೆಲೆಯಲ್ಲಿಯೇ ಕೊಳಲನ್ನು ನುಡಿಸುತ್ತಾನೆ. ಚೇತೋಹಾರಿಯಾದ ಶ್ರೀ ಕೃಷ್ಣಸ್ವಾಮಿಯ ವೇಣುಗಾನವನ್ನು ಕೇಳುತ್ತಲೇ ಸರೋವರದಲ್ಲಿರುವ ಕೊಕ್ಕರೆ, ಹಂಸ, ತಾವರೆ ಹಕ್ಕಿ, ಕಾರಂಡವ ಇವೇ ಮುಂತಾದ ಜಲಚರ ಪಕ್ಷಿಗಳು ಮನಸ್ಸನ್ನೇ ಕಳೆದುಕೊಂಡು ಬಿಡುತ್ತವೆ. ಶ್ರೀಕೃಷ್ಣನೇ ಅವುಗಳ ಮನಸ್ಸನ್ನು ವೇಣುಗಾನದ ಮೂಲಕವಾಗಿ ಅಪಹರಿಸಿ ಬಿಡುತ್ತಾನೆ. ಹೀಗೆ ಮನಸ್ಸನ್ನು ನಮ್ಮ ಇನಿಯನ ವಶಕ್ಕೊಪ್ಪಿಸಿದ ಆ ಪಕ್ಷಿಗಳು ಕಣ್ಣುಗಳನ್ನು ಮುಚ್ಚಿಕೊಂಡು ಮೌನವನ್ನು ಧರಿಸಿ ಶ್ರೀಕೃಷ್ಣನನ್ನು ನಿರಾತಂಕವಾಗಿ ಧ್ಯಾನ ಮಾಡುತ್ತಿರುತ್ತವೆ. ಅಂತಹ ಎಂತಹ ಅಚ್ಚರಿಯಿದು! ಮತ್ತೊಬ್ಬ ಗೋಪಿಯು ಹೇಳುತ್ತಾಳೆ, ಗೆಳತಿಯರೇ, ನಮ್ಮ ಇನಿಯನ ವೇಣುಗಾನವನ್ನು ಕೇಳಿ ಮೋಡಗಳಲ್ಲಿ ಉಂಟಾಗುವ ಪ್ರತಿಕ್ರಿಯೆಯನ್ನು ಹೇಳುವೆನು ಕೇಳಿರಿ. ನಮ್ಮ ಶ್ಯಾಮ ಸುಂದರನು ಹೂವುಗಳಿಂದಲೇ ಕರ್ಣ ಕುಂಡಲಗಳನ್ನು ಮಾಡಿಕೊಂಡು ಕಿವಿಯನ್ನು ಅಲಂಕರಿಸಿಕೊಂಡು ಬಲರಾಮನ ಜೊತೆಯಲ್ಲಿ ಗೋವರ್ಧನ ಪರ್ವತದ ತಪ್ಪಲಿನಲ್ಲಿ ನಿಂತು ಸಮಸ್ತ ಜಗತ್ತನ್ನು ಹರ್ಷಗೊಳಿಸುತ್ತಾ ಕೊಳಲನ್ನು ನುಡಿಸುತ್ತಿರುತ್ತಾನೆ. ಕೇವಲ ನುಡಿಸುವುದು ಮಾತ್ರವಲ್ಲ, ಆನಂದ ತೊಂದಿಲನಾಗಿ ವೇಣುಗಾನದ ಮೂಲಕವಾಗಿ ವಿಶ್ವವನ್ನೇ ಆಲಂಗಿಸಿಕೊಳ್ಳುತ್ತಾನೆ. ಆ ಸಮಯದಲ್ಲಿ ಮೇಘವು ಕೊಳಲಿನ ಧ್ವನಿಯ ಜೊತೆಯಲ್ಲಿ ಮೆಲ್ಲ ಮೆಲ್ಲನೆ ಗರ್ಜಿಸುತ್ತಿರುತ್ತದೆ. ಶ್ರೀಕೃಷ್ಣನ ಕೊಳಲಿನ ಶಬ್ದವು ಕೇಳದಂತೆ ಜೋರಾಗಿ ಗುಡುಗಿಬಿಟ್ಟರೆ ಶ್ರೀಕೃಷ್ಣನಿಗೆ ಅಪರಾಧವೆಸಗಿದಂತಾಗಬಹುದೆಂದು ಶಂಕಿಸಿ ಅದು ಮೆಲ್ಲ ಮೆಲ್ಲನೆ ಗುಡುಗುತ್ತಿರುತ್ತದೆ. ಕೆಲವು ವೇಳೆ ನಮ್ಮ ಪ್ರಿಯಕರನ ಮೇಲೆ ಹೂಮಳೆಗರೆಯುತ್ತದೆ. ಕೆಲವು ವೇಳೆ ಬಿಸಿಲಿನ ಬೇಗೆಯಿಂದ ಸುಡುತ್ತಿರುವಾಗ ಛತ್ರಿಯಂತೆ ಅವನ ಮೇಲೆ ಹರಡಿಕೊಂಡು ಬೇಗೆಯನ್ನು ಹೋಗಲಾಡಿಸುತ್ತದೆ. ಮತ್ತೊಬ್ಬ ಗೋಪಿಯು ಶ್ರೀಕೃಷ್ಣನ ಕೊಳಲಿನ ಮಹಿಮೆಯನ್ನು ಮತ್ತು ವರ್ಣಿಸುತ್ತಾಳೆ. ಯಶೋಧ ಮಾತೆಯೇ, ನಿನ್ನ ಮನಮೋಹಕನಾದ ಮನೋಮೋಹಕನಾದ ಮಗನು ಗೋಪ ಬಾಲಕರೊಡನೆ ಆಟ ಮಾಡುವುದರಲ್ಲಿ ಬಹಳ ನಿಪುಣನು. ಅವನು ಎಲ್ಲರ ಪ್ರೀತಿಗೂ ಪಾತ್ರನಾಗಿದ್ದಾನೆ, ಅತ್ಯಂತ ಚತುರನೂ ಆಗಿದ್ದಾನೆ. ಆತನು ಕೊಳಲು ನುಡಿಸುವುದನ್ನು ಯಾರಿಂದಲೂ ಕಲಿಯಲಿಲ್ಲ. ಯಾವಾಗ ಅವನು ತೊಂಡೆ ಹಣ್ಣಿಗೆ ಸಮಾನವಾದ ಸುಂದರವಾದ ತನ್ನ ತುಟಿಯ ಮೇಲೆ ಕೊಳಲನ್ನಿಡುವನೋ ಆಗ ಹಲವಾರು ಜಾತಿಯ ರಾಗಗಳು ತಾವೇ ತಾವಾಗಿ ಕೊಳಲಿನಿಂದ ಹೊರಬರುತ್ತಿರುತ್ತವೆ. ಕರ್ಣಾನಂದಕರವಾದ ಆ ವೇಣುಗಾನವನ್ನು ಕೇಳಿ ಬ್ರ ಇಂದ್ರ, ರುದ್ರ, ಬ್ರಹ್ಮರೇ ಮೊದಲಾದ ದೇವತೆಗಳ ಮತ್ತು ವಿದ್ವಾಂಸರ ಕತ್ತು ಮತ್ತು ಮನಸ್ಸು ಶ್ರೀಕೃಷ್ಣನ ಕಡೆಗೆ ತಿರುಗುತ್ತವೆ. ಅವರೆಷ್ಟೇ ಕೇಳಿದರೂ ಆನಂದ ಪಡುವುದೊಂದರ ಹೊರತಾಗಿ ಶ್ರೀಕೃಷ್ಣನು ನುಡಿಸುತ್ತಿರುವ ರಾಗವಾಗಲಿ ರಾಗದ ಭೇದವಾಗಲಿ ಯಾವುದು ಅವರಿಗೆ ತಿಳಿಯುವುದಿಲ್ಲ. ವೇಣುಗಾನದ ರಹಸ್ಯವನ್ನು ತಿಳಿಯಲಾಗದೆ ಅವರು ವಿಮೋಹಿತರಾಗುತ್ತಾರೆ. ಮತ್ತೊಬ್ಬ ಗೋಪಿಯು ಹೇಳುತ್ತಾಳೆ, ಸಖಿಯರೇ, ನಮ್ಮ ಪ್ರಾಣ ಸಖನಾದ ಶ್ರೀಕೃಷ್ಣನ ಪಾದಾರವಿಂದಗಳಲ್ಲಿ ಧ್ವಜ, ವಜ್ರ, ಕಮಲ, ಅಂಕುಶ ಇವೇ ಮೊದಲಾದ ವಿಚಿತ್ರವಾದ ಮತ್ತು ಸುಂದರವಾದ ಚಿಹ್ನೆಗಳಿವೆ. ವ್ರಜಭೂಮಿಯು ಗೋವುಗಳ ಗೊರಸಿನ ತುಳಿತದಿಂದ ಪೀಡಿಸಲ್ಪಟ್ಟಾಗ ಶ್ರೀಕೃಷ್ಣನು ಅದರ ನೋವನ್ನು ಕಡಿಮೆ ಮಾಡುವ ಸಲುವಾಗಿ ಮದಗಜದಂತೆ ನಿಧಾನವಾಗಿ ಕೊಳಲನ್ನು ನುಡಿಸುತ್ತಾ ಹೋಗುತ್ತಿರುತ್ತಾನೆ. ಅವನ ಚೇತೋಹಾರಿಯಾದ ವೇಣುಗಾನ, ಅವನ ನಡಿಗೆ ಮತ್ತು ಮಂದಹಾಸಗಳು ಅವನ ಮೇಲಿನ ಪ್ರೇಮವನ್ನು ಮತ್ತು ಅವನನ್ನು ಸೇರಲೇಬೇಕೆಂಬ ಆಕಾಂಕ್ಷೆಯನ್ನು ಹೆಚ್ಚಿಸುತ್ತವೆ. ವಿಲಾಸದಿಂದ ಕೂಡಿದ ಶ್ರೀಕೃಷ್ಣನ ಕುಡಿನೋಟದಿಂದ ಕಾಮತಾಪವನ್ನು ಹೊಂದುವ ನಾವು ವೃಕ್ಷಗಳಂತೆ ಜಡರಾಗಿ ಬಿಡುತ್ತೇವೆ. ಕಾಮ ಜ್ವರದಿಂದ ವಿಮೋಹಿತರಾಗುವ ನಾವು ಬಿಚ್ಚಿ ಹೋಗುತ್ತಿರುವ ತುರುಬನ್ನಾಗಲಿ ಜಾರಿ ಹೋಗುತ್ತಿರುವ ಸೀರೆಯನ್ನಾಗಲಿ ತಿಳಿಯುವುದೇ ಇಲ್ಲ. ಮತ್ತೊಬ್ಬ ಗೋಪಿಯು ಹೇಳುತ್ತಾಳೆ, ಗೆಳತಿಯರೇ, ಮಣಿಗಳ ಸರವು ನಮ್ಮ ಶ್ಯಾಮ ಸುಂದರನ ಕುತ್ತಿಗೆಯಲ್ಲಿ ಯಾವಾಗಲೂ ರಾರಾಜಿಸುತ್ತಿರುತ್ತದೆ. ತುಳಸಿಯ ವಾಸನೆಯು ಅವನಿಗೆ ಅತ್ಯಂತ ಪ್ರಿಯವಾಗಿದೆ. ಆದುದರಿಂದ ಶ್ರೀಕೃಷ್ಣನು ತುಳಸಿ ಮಾಲೆಯನ್ನು ನಿರಂತರವಾಗಿ ಧರಿಸಿಯೇ ಇರುತ್ತಾನೆ. ಅವನು ಮಣಿಗಳ ಮಾಲೆಯಿಂದ ಹಸುಗಳನ್ನು ಎಣಿಸುತ್ತಾ ಮತ್ತೊಂದು ತೋಳನ್ನು ತನ್ನ ಪ್ರಿಯ ಸಖನ ಹೆಗಲಿನ ಮೇಲಿಟ್ಟು ಹಾಡುತ್ತಿರುತ್ತಾನೆ.
ಕೆಲವು ವೇಳೆ ಕೊಳಲನ್ನು ಊದುತ್ತಿರುತ್ತಾನೆ. ಕೊಳಲಿನ ಕರ್ಣಾನಂದಕರವಾದ ಧ್ವನಿಯಿಂದ ಆಕರ್ಷಿಸಲ್ಪಟ್ಟ ಹೆಣ್ಣು ಜಿಂಕೆಗಳು, ಅಂದರೆ ನಾವು ಗೋಪಿಕಾ ಸ್ತ್ರೀಯರು, ಮನೆ ಮಠಗಳನ್ನು, ಪತಿ ಸುತರನ್ನು, ಬಂಧು ಬಳಗದವರನ್ನು ಪರಿತ್ಯಜಿಸಿ ಶ್ರೀಕೃಷ್ಣನನ್ನು ಹಿಂಬಾಲಿಸಿದಂತೆ ಸಕಲವನ್ನು ಪರಿತ್ಯಜಿಸಿ ಮೇಯುವುದನ್ನು ಬಿಟ್ಟು ಗುಣಗಳಿಗೆ ಸಮುದ್ರಪ್ರಾಯನಾದ ಶ್ರೀಕೃಷ್ಣನನ್ನು ಆ ಹೆಣ್ಣು ಜಿಂಕೆಗಳು ಹಿಂಬಾಲಿಸಿ ಹೋಗುತ್ತವೆ. ಮತ್ತೊಬ್ಬ ಗೋಪಿಯು ಹೇಳುತ್ತಾಳೆ, ಯಶೋಧಾರಾಣಿ, ಅಂತಹ ಜಗದಾನಂದ ಕಂದನನ್ನು ಮಗನನ್ನಾಗಿ ಪಡೆದಿರುವ ನೀನೇ ಪುಣ್ಯವತಿಯು. ಅವನ ಮನಸ್ಸು ಬಹಳ ಕೋಮಲವಾದುದು. ಆತನು ಬಗೆ ಬಗೆಯ ಹಾಸ ಪರಿಹಾಸಗಳ ಮೂಲಕವಾಗಿ ತನ್ನ ಗೆಳೆಯರಿಗೆ ಆನಂದವನ್ನು ಉಂಟು ಮಾಡುತ್ತಿರುತ್ತಾನೆ. ನಿನ್ನ ಮಗನು ವಿಚಿತ್ರವಾದ ಗೋಪ ಗೋಪಿಯರಿಗೆ ಕೌತುಕವನ್ನುಂಟು ಮಾಡುವ ವೇಷವನ್ನು ಧರಿಸಿ ಮಲ್ಲಿಗೆ ಹೂವಿನ ಹಾರವನ್ನು ಹಾಕಿಕೊಂಡು ಗೋ ಗೋಪಾಲರೊಡನೆ ಯಮುನಾ ನದಿಯ ತೀರದಲ್ಲಿ ಆಟವಾಡುವಾಗ ಮಂದ ಮಾರುತವು ಗಂಧದ ಮರದ ಮೇಲೆ ಬೀಸಿ ಸುಗಂಧಯುಕ್ತವಾಗಿ ಮತ್ತು ಶೀತಲವಾಗಿ ಯಮುನಾ ನದಿಯ ದಡವನ್ನನುಸರಿಸಿ ಅನುಸರಿಸಿ ಬೀಸುತ್ತಾ ನಿನ್ನ ಮಗನನ್ನು ಗೋ ಗೋಪಾಲರನ್ನು ಸಂತೋಷಗೊಳಿಸುತ್ತದೆ. ಗಂಧರ್ವಾಪ್ಸರೆಯರೇ ಮೊದಲಾದ ಉಪದೇವತೆಗಳು ವಂದಿ ಮಾಗಧರಂತೆ ನಿನ್ನ ಮಗನ ಗುಣಗಾನ ಮಾಡುತ್ತಾ ಆತನನ್ನು ಸುತ್ತುವರಿದು ನಿಂತು ವಾದ್ಯ ಗೀತಾದಿಗಳಿಂದ ಅವನಿಗೆ ಸೇವೆಯನ್ನು ಸಲ್ಲಿಸುತ್ತಿರುತ್ತಾರೆ. ಮತ್ತೊಬ್ಬ ಗೋಪಿಯು ಹೇಳುತ್ತಾಳೆ, ಸಖಿಯರೇ ಕೇಳಿರಿ, ನಮ್ಮ ಪ್ರಿಯಕರನು ಗೋಕುಲದ ಗೋವುಗಳನ್ನು ಬಹಳವಾಗಿ ಪ್ರೀತಿಸುತ್ತಾನೆ. ಹಸುಗಳನ್ನು ರಕ್ಷಿಸುವ ಸಲುವಾಗಿಯೇ ಆತನು ಗೋವರ್ಧನ ಪರ್ವತವನ್ನೆತ್ತಿದುದು. ಗೆಳತಿಯರೇ, ಈ ವೇಳೆಗಾಗಲೇ ನಮ್ಮ ಪ್ರೇಮದ ಮೂರ್ತಿಯು ಗೋವುಗಳನ್ನು ಹಿಂದಿರುಗಿಸಿಕೊಂಡು ಗೋಕುಲದ ಕಡೆಗೆ ಬರುತ್ತಿರಬಹುದು. ಆದರೂ ಏತಕ್ಕಿಷ್ಟು ತಡವಾಗುತ್ತಿದೆ? ವಯೋವೃದ್ಧರು, ಜ್ಞಾನವೃದ್ಧರು, ತಪೋವೃದ್ಧರು ಇವರೆಲ್ಲರೂ ನಮ್ಮ ಯಶೋಧಾನಂದರನ ಚರಣಾರವಿಂದಗಳಿಗೆ ನಮಸ್ಕರಿಸುತ್ತಿರಬಹುದು. ಅನಂತರ ಅವನು ಕೊಳಲು ನುಡಿಸುತ್ತಾ ಗೋವುಗಳ ಹಿಂಬದಿಯಲ್ಲಿ ಬರುತ್ತಿದ್ದಾನೆ. ಅವನ ಹಿಂಬದಿಯಲ್ಲಿ ಗೋವಳರು ತಮ್ಮ ಪ್ರಿಯ ನಮ್ಮ ಪ್ರಿಯಕರನ ಗುಣಗಾನ ಮಾಡುತ್ತಾ ಬರುತ್ತಿದ್ದಾರೆ. ಹಸುಗಳ ಗೊರಸುಗಳ ಸಂಘಟನೆಯಿಂದ ಭೂಮಿಯಿಂದ ಎದ್ದ ಧೂಳಿಯು ಕೃಷ್ಣನ ವನಮಾಲೆಯನ್ನು ಮುಚ್ಚಿಕೊಂಡು ಬಿಟ್ಟಿದೆ. ನಮ್ಮ ಪ್ರಾಣಕಾಂತನು ದಿನವೆಲ್ಲ ತಿರುಗಿ ತಿರುಗಿ ಬಹಳವಾಗಿ ಬಳಲಿದ್ದಾನೆ. ಅವನ ಬಳಲಿಕೆಯಲ್ಲೇ ಸೌಂದರ್ಯವು ಅಡಗಿದೆ. ಅವನ ಅಂತಹ ಒಂದು ಅಲೌಕಿಕವಾದ ಶೋಭೆಯಿಂದಲೇ ನಮ್ಮ ಕಣ್ಮನಗಳಿಗೆ ಆನಂದವನ್ನುಂಟು ಮಾಡುತ್ತಾನೆ. ಯಶೋಧಾದೇವಿಯ ಗರ್ಭಾಂಬುದಿಯಲ್ಲಿ ಹುಟ್ಟಿ ಸಮಸ್ತರಿಗೂ ಆಹ್ಲಾದವನ್ನುಂಟು ಮಾಡುತ್ತಿರುವ ಈ ನಮ್ಮ ಕೃಷ್ಣ ಚಂದ್ರನು ಭಕ್ತ ಜನರಿಗೆ ಒಳ್ಳೆಯದನ್ನು ಮಾಡುವುದಕ್ಕಾಗಿಯೂ ವಿರಹ ತಾಪದಿಂದ ಬಳಲುತ್ತಿರುವ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರ್ಣಗೊಳಿಸಿಕೊಡುವುದಕ್ಕಾಗಿಯೂ ನಮ್ಮ ಬಳಿಗೆ ಈಗ ಬರುತ್ತಿದ್ದಾನೆ. ಮತ್ತೊಬ್ಬ ಗೋಪಿಯು ಹೇಳುತ್ತಾಳೆ, ನಮ್ಮ ಇನಿಯನ ಸೌಂದರ್ಯವೆಷ್ಟು ಎಂಬುದನ್ನು ನೋಡು ಸಖಿ. ಕೃಷ್ಣನ ಕಣ್ಣುಗಳು ಮದದಿಂದ ಸೊಕ್ಕಿರುವಂತೆ ಕಾಣುತ್ತಿವೆ.
ಈತನು ಆತನು ಕುತ್ತಿಗೆಯಲ್ಲಿ ಸುಂದರವಾದ ವನಮಾಲೆಯನ್ನು ಧರಿಸಿದ್ದಾನೆ. ಚಿನ್ನದ ಕರ್ಣಾಭರಣಗಳಿಂದ ಅವನ ಕೆನ್ನೆಗಳು ಅಲಂಕೃತವಾಗಿವೆ. ಸ್ವಲ್ಪ ಪಕ್ವವಾದ ಎಲಚಿ ಹಣ್ಣಿನಂತೆ ಕಿರು ಬಿಳುಪಾದ ಮುಖಾರವಿಂದದಿಂದ ರಾರಾಜಿಸುತ್ತಿದ್ದಾನೆ. ಆತನು ಗೆಳೆಯರನ್ನು ತನ್ನ ಹಿರಿಯರನ್ನು ಗೌರವದಿಂದ ಕಾಣುತ್ತಾನೆ. ಯದುಪತಿಯಾದ ಶ್ರೀಕೃಷ್ಣನು ಮದಿಸಿದ ಆನೆಯಂತೆ ಮೆಲ್ಲ ಮೆಲ್ಲನೆ ನಡೆಯುತ್ತಾ ನಮ್ಮ ಕಡೆಗೆ ಬರುತ್ತಿದ್ದಾನೆ. ಸಾಯಂಕಾಲದಲ್ಲಿ ಯಾಮಿನಿ ಪತಿಯಾದ ಚಂದ್ರನಂತೆ ಪ್ರಮುದಿತವಾದ ಮುಖಕಮಲದಿಂದ ಕೂಡಿದವನಾಗಿ ವೃಜದಲ್ಲಿರುವ ನಮ್ಮ ವಿರಹ ತಾಪವನ್ನು, ಗೋವುಗಳ ಹಗಲಿನ ತಾಪವನ್ನು ಪರಿಹರಿಸುತ್ತಾ ನಮ್ಮ ಸಮೀಪಕ್ಕೆ ಬರುತ್ತಿದ್ದಾನೆ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತರ ಮಹಾರಾಜ, ಶ್ರೇಷ್ಠರಾದ ಗೋಪಿಕಾ ಸ್ತ್ರೀಯರು ಶ್ರೀಕೃಷ್ಣನ ಲೀಲಾಪ್ರಸಂಗಗಳನ್ನು ಹೀಗೆ ಕರ್ಣಾನಂದಕರವಾಗಿ ಮನೋಮೋಹಕವಾಗಿ ಗಾನ ಮಾಡುತ್ತಾ ಶ್ರೀಕೃಷ್ಣನಲ್ಲಿಯೇ ಮನಸ್ಸನ್ನು ಲೀನಗೊಳಿಸಿ ಶ್ರೀಕೃಷ್ಣಮಯರೇ ಆಗಿ ಅವನಲ್ಲಿಯೇ ರಮಿಸುತ್ತಾ ಹಗಲನ್ನು ಕಳೆಯುತ್ತಿದ್ದರು ಎಂದು ಶುಕಮುನಿಗಳು ಪರೀಕ್ಷಿದ್ರಾಜನಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ ಮೂವತ್ತೈದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.